Cinema ತುಂಬ ಚೆನ್ನಾಗಿದೆ. ಬಹಳ ದಿನಗಳ ನಂತರ ಒಂದು ಒಳ್ಳೆ ಹಾರರ್ ಸಿನಿಮಾ ಅಂತಲೇ ಹೇಳ್ಬೋದು. ಸೊ ಪ್ಯಾರಾನಾರ್ಮಲ್ ಅನ್ನೋ ಒಂದು ಒಳ್ಳೆ ಕಾನ್ಸೆಪ್ಟ್ ಇಟ್ಕೊಂಡು ನಿರ್ದೇಶಕರು ಸಿನಿಮಾ ಮಾಡಿದ್ದಾರೆ. ಸೊ ಸ್ಟಾರ್ಟಿಂಗಿಂದ ಲಾಸ್ಟ್ವರೆಗೂ ಮೈ ನೇವರಿಸುವಂಥ ಒಂದು ಕೆಲವೊಂದು ದೃಶ್ಯಗಳಿದೆ. ಕೆಲವೊಂದು ಕಡೆ ತುಂಬ ಬೆಚ್ಚಿ ಬೀಳುವಂಥ ದೃಶ್ಯಗಳಿದ್ದಾವೆ. ನಾನು ತುಂಬ ಎಂಜಾಯ್ ಮಾಡಿದೆ. ಅದರಲ್ಲೂ ಈ PVR ಅಂತ ಒಂದು ಒಳ್ಳೆ ಸ್ಕ್ರೀನಲ್ಲಿ ಒಳ್ಳೆ ಒಂದು ಸೌಂಡ್ ಎಫೆಕ್ಟ್ ಇರೋ ಕಡೆ ಸಿನಿಮಾ ನೋಡಿದ್ರೆ ಇದು ತುಂಬ ಇಷ್ಟ ಆಗುತ್ತೆ ಜನಗಳಿಗೆಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ನಂಗೆ ತುಂಬ ಇಷ್ಟ ಆಯಿತು ಸಿನಿಮಾ. ಮೊದಲಿಂದ ಕೊನೆವರೆಗೂ ನಾನು ತುಂಬ ಎಂಜಾಯ್ ಮಾಡಿದ್ದೀನಿ. ಸೊ ಪ್ರೇಕ್ಷಕರು ಕೂಡ ಇಷ್ಟಪಡ್ತಾರೆ ಅನ್ನೋ ನಂಬಿಕೆ ನನಗಿದೆ. ದಯವಿಟ್ಟು ಎಲ್ಲರೂ ಬಂದು ಸಿನಿಮಾ ನೋಡಿ, ತುಂಬ ಚೆನ್ನಾಗಿದೆ. ನೀವು ನಿಜವಾಗ್ಲೂ ಎಂಜಾಯ್ ಮಾಡ್ತೀರಾ. ಬಂದು ಇಂಥ ಸ್ಕ್ರೀನಲ್ಲಿ ಒಳ್ಳೆ ಸೌಂಡ್ ಎಫೆಕ್ಟು ಮತ್ತು ದೃಶ್ಯ ಚೆನ್ನಾಗಿರೋ ಕಡೆ, ಒಳ್ಳೆ ಸ್ಕ್ರೀನ್ ಎಫೆಕ್ಟ್ ಇರೋ ಕಡೆ ಬಂದು ಸಿನಿಮಾ ನೋಡಿ, ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತೆ.
ನಿಮಗೇನಾದ್ರು ಭಯ ಆಯ್ತಾ ಹೇಗೆ?
ಖಂಡಿತವಾಗ್ಲೂ ಖಂಡಿತವಾಗ್ಲೂ ಭಯ ಆಯಿತು. ಮಗು ಕೂಡ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದೆ. ಅದರಲ್ಲಿ ಹೀರೋ ಮತ್ತು ಹೀರೋಯಿನ್ ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಪ್ರಿಯಾಂಕಾ ಮೇಡಮ್ ಅಂತೂ ತುಂಬ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ಅದರಲ್ಲೂ ಮಾಣಿ ಅನ್ನೋ ಒಂದು ಕ್ಯಾರೆಕ್ಟರ್ ಏನಿದೆ, ಅದು ತುಂಬ ಚೆನ್ನಾಗಿ ಎಫೆಕ್ಟಿವ್ ಆಗಿದೆ. ಸೊ ಹೀರೋ ತುಂಬ ಚೆನ್ನಾಗಿ ಕಾಣಿಸ್ತಾರೆ. ಅವ್ರ ಆ್ಯಕ್ಷನ್ ಸೀನ್ಸು ಮತ್ತು ಅವ್ರದ್ದೊಂದು ಸ್ಕ್ರೀನ್ ಪ್ರೆಸೆನ್ಸ್ ಎಲ್ಲ ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ ಸರ್, ಚೆನ್ನಾಗಿದೆ. ಇಷ್ಟ ಆಯ್ತು ಸರ್.
ಚೆನ್ನಾಗಿದೆ ಸರ್.
ಇಷ್ಟ ಆಯ್ತಾ?
ಹಾಂ ಸರ್, ತುಂಬ ಚೆನ್ನಾಗಿದೆ.
ಏನು ಇಷ್ಟ ಆಯ್ತಾ?
ಪ್ರಿಯಾಂಕಾ ಮೇಡಮು ಇದ್ರ ಬಗ್ಗೆ ಭಾಳ ಕಾನ್ಸೆಪ್ಟ್ ಒಳ್ಳೆ ತುಂಬ ಅದ್ಭುತವಾಗಿದೆ.
ಚೆನ್ನಾಗಿತ್ತು ಮೂವಿ, ಇಷ್ಟ ಆಯಿತು. ಹಾಂ, ಸ್ಟೋರಿ ಎಲ್ಲ ಚೆನ್ನಾಗಿದೆ.
ನಿಮ್ಗೇನಾದ್ರು ಭಯ ಆಯ್ತಾ ಹೇಗೆ?
ಹಾಂ, ಯಾ, ಆಬ್ವಿಯಸ್ಲಿ ಹಾರರ್ ಮೂವಿ ಅಂತ ಅಂದರೆ ಜಾನರೇ ಅದೇ ಅಲ್ವಾ, ಚೆನ್ನಾಗಿತ್ತು.
ಹಾಂ, ಇಷ್ಟ ಆಯಿತು.
ನಿಮ್ಗೇನಾದ್ರು ಭಯ ಆಯ್ತಾ?
ಇಲ್ಲ, ಭಯ ಏನು ಅಷ್ಟೊಂದಾಗಿಲ್ಲ, ಬಟ್ ಓಕೆ. ಹಾಂ, ಮೂವಿ ನೋಡೋಕೆ ಬಂದಿದ್ದು ಮೇಯ್ನ್ ರೀಸನ್ ಸ್ವಾಮಿನಾಥನ್ ಸರ್ ಅವ್ರು. Actually big fan of him. ಎಷ್ಟೊಂದು ರಿಸ್ಕ್ ತಗೊಂಡು ಆಫೀಸಿಂದ ಡೈರೆಕ್ಟ್ ಹಿಂಗೆ ಬಂದಿದ್ದಾಯ್ತು. ಹಾಫ್ ಆಫ್ the ಮೂವಿನೇ ನೋಡಿದೆ. I was late, but it was very good.
ಚೆನ್ನಾಗಿ ಬಂದಿದೆ. ಹಾಗೆ ಇಲ್ಲಿ ಪ್ರಿಯಾಂಕಾ ಮೇಡಮ್ ಅವರು ಒಂದು ಇನ್ವೆಸ್ಟಿಗೇಷನ್ ಆಗಿ ತುಂಬಾ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಸಿನಿಮಾ ಬಂದು ಪ್ರತಿಯೊಬ್ಬರು ತುಂಬ ಇಷ್ಟ ಆಗುತ್ತೆ. ಇದನ್ನು ಬಂದು ಜನ ಪ್ರೀತಿಸಿ ಸಿನಿಮಾನ, ಯಾಕಂದರೆ ಇದೊಂದು ಒಳ್ಳೆ ಹಾರರ್ ಸಬ್ಜೆಕ್ಟ್ ಅಂತಲೇ ಹೇಳ್ಬೋದು. ತುಂಬಾ ಅದ್ಭುತವಾದ ಸಿನಿಮಾ ಕನ್ನಡದಲ್ಲಿ ಬಂದಿರೋದು. ಬಂದು ಎಲ್ಲರೂ ಥಿಯೇಟ್ರಲ್ಲೇ ನೋಡಿ ಸಿನಿಮಾನ, ಚೆನ್ನಾಗಿರುತ್ತೆ cinema. Thank you.
Nice movie sir, nice watching. Time pass ಆಗಿದೆ ಗೊತ್ತಾಗಲಿಲ್ಲ. ಬೇರೆ ಅವರು ಇದರಲ್ಲಿ ಈ ಥರ ಎಕ್ಸ್ಪೆಕ್ಟ್ ಮಾಡಲಿಲ್ಲ. ಪ್ರಿಯಾಂಕಾ ಅವ್ರು ಈ ಥರ ಮಾಡ್ತಾರೆ ಮೂವಿ ಅಂತ ಎಕ್ಸ್ಪೆಕ್ಟ್ ಮಾಡಲಿಲ್ಲ, ಗೊತ್ತೇ ಆಗಿಲ್ಲ. ಅದು ಒಂಥರ ಡೆವಿಲ್ ಇದು ಗೋಸ್ಟ್ ಆ ಥರ ಇದಿಲ್ಲ. It was very nice, interesting. Time pass ಆಗಿದ್ದು ಗೊತ್ತಾಗಲಿಲ್ಲ. Very nice, very nice.
ಚೆನ್ನಾಗಿದೆ, ಚೆನ್ನಾಗಿದೆ ಸರ್. ಫಿಲಮ್ ತುಂಬ ಚೆನ್ನಾಗಿದೆ. ಎಲ್ಲ ಫುಲ್ ಫಿಲಮ್ ಚೆನ್ನಾಗಿದೆ ಸರ್. ಏನು ಇಷ್ಟ ಆಗಿದೆ, ಎಲ್ಲ ಚೆನ್ನಾಗಿದೆ ಅದರಲ್ಲಿ. ಸೂಪರ್, ನೋಡ್ಬೋದು, ಎಲ್ಲ ಫ್ಯಾಮಿಲಿ ಬಂದು ನೋಡ್ಬೋದು. 100% ನೋಡ್ಬೋದು ಸರ್.
ನಾನು ಮೊದಲು ಕಮರೊಟ್ಟು ಚೆಕ್ ಪೋಸ್ಟ್ ಅಂತ ಮಾಡಿದಾಗ ನಾನು ಕನ್ನಡದಲ್ಲಿ ಪ್ರಪ್ರಥಮ ಪ್ಯಾರಾನಾರ್ಮಲ್ ಸಿನಿಮಾ ಆಗಿ ನಾನು ಮಾಡಿದ್ದೆ. ಆ ಒಂದು ಯಶಸ್ಸು ಇವತ್ತು ಕಮರೊಟ್ಟು 2 ಏನು ಇವತ್ತು ಆಗಸ್ಟ್ 22 ಇವತ್ತು ರಿಲೀಸ್ ಆಗಿದೆ. ಇದೇ ಸಿನಿಮಾ ಪ್ರೀವಿಯಸ್ ಸಿನಿಮಾಗಿಂತನೂ ಇನ್ನೂ ತುಂಬ ಹೆಚ್ಚಿಗೆ ಒತ್ತು ಕೊಟ್ಟು ತುಂಬ ಶ್ರಮ ಹಾಕಿ ಮಾಡಿರುವಂಥದ್ದು. ಯಾಕಂತ ಹೇಳಿದ್ರೆ ಅದು ಯಾಕಂದ್ರೆ ಇವತ್ತು ಮಾರ್ನಿಂಗ್ ಶೋ ಎಲ್ಲರೂ ನೋಡಿದಾಗ ಹೇಳ್ತಾ ಇದ್ರು, ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ, ಪ್ರೀವಿಯಸ್ ನಾವು ಇನ್ನೂ ಹೋಲಿಕೆನೂ ಮಾಡೋಂಗಿಲ್ಲ, ಅಷ್ಟು ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು. ಯಾಕಂದ್ರೆ ಅದು ಸಿನಿಮಾಟೋಗ್ರಫಿ ಆಗಿರ್ಬೋದು, ಮತ್ತೆ ಮ್ಯೂಸಿಕಲಿ ಆಗಿರ್ಬೋದು, ಮತ್ತೆ ಕತೆ ವೈಸ್ ಆಗಿರ್ಬೋದು, ಎಲ್ಲ ತುಂಬಾ ಮೆಚ್ಕೊಂಡ್ರು. ಆ್ಯಂಡ್ ಇದು ನಾವು ಸಾಕಷ್ಟು ಯಾಕಂತ ಹೇಳಿದ್ರೆ ನಾವು ಇಲ್ಲಿ ಏನಕ್ಕಿಂತ ಕತೆ ರೂಪದಲ್ಲಾಗಿರ್ಬೋದು, ಪ್ರೆಸೆಂಟೇಷನ್ ರೂಪದಲ್ಲಾಗಿರ್ಬೋದು, ಒಂದು ಹಾಲಿವುಡ್ ಸ್ಟೈಲ್ ಆಫ್ ಇದರಲ್ಲಿ ನಾವು ನಮ್ಮ ಕನ್ನಡ ಸಿನಿಮಾನ ಪ್ರೆಸೆಂಟ್ ಮಾಡಿದ್ದೀವಿ. ಆ್ಯಂಡ್ ಪ್ರೀವಿಯಸ್ ನಾವು ಅನೌನ್ಸ್ ಮಾಡಿದಾಗ ಕೂಡ ಹೇಳಿದ್ದೆ, ನಾವು ಡಬ್ಬಿಂಗ್ ಮಾಡೋದಕ್ಕಿಂತನೂ ನಮ್ಮ ಕನ್ನಡ ಸಿನಿಮಾನ ನಾವು ಬೇರೆ ಸ್ಟೇಟಲ್ಲಿ ಕೂಡ ನಾವು ರಿಲೀಸ್ ಮಾಡೋಣ, ಕನ್ನಡದಲ್ಲೇ ರಿಲೀಸ್ ಮಾಡ್ತೀವಿ ಅಂತ ಹೇಳಿದ್ದೆ, ಅದು ತಮಿಳ್ನಾಡಲ್ಲಿ. Because ಏನಂತ ಹೇಳಿದ್ರೆ ಸ್ವಾಮಿ ಅವರು ಏನು ನಮ್ಮ ಸಿನಿಮಾದಲ್ಲಿ ಮಾಡಿದ್ರು, ಅಲ್ಲಿ ಒಂದಷ್ಟು ಧಾರಾವಾಹಿಗಳಲ್ಲಿ ಕೂಡ ಅವರು ಫೇಮಸ್ ಇದ್ರು, ನಮ್ಮ ಸಿನಿಮಾ ಹೀರೋ ಆಗಿತ್ತು. ಹಾಗಾಗಿ ನಾನು ತಮಿಳ್ನಾಡಲ್ಲೂ ಕೂಡ ಮಾಡಿದ್ದೀನಿ. ಇವತ್ತು ಟಿಕೆಟ್ಸ್ ಕೂಡ ತುಂಬ ಚೆನ್ನಾಗಿ ಹೋಗ್ತಾ ಇದೆ ಅಲ್ಲಿ ಜನ. ಇವತ್ತು ನೈಟ್ ಶೋ ಅಂತ ಫಸ್ಟ್ ನಮ್ಗೆ ಸಿಕ್ಕಿದೆ ತಮಿಳ್ನಾಡಲ್ಲಿ. ಬಟ್ ನಾನು ಕೊಟ್ಟಂಥ ಮಾತನ್ನು ಉಳಿಸ್ಕೊಂಡಿದ್ದೀನಿ, ಅಲ್ಲಿ ಕನ್ನಡದಲ್ಲೇ ರಿಲೀಸ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಇವತ್ತು ಪ್ರತಿಯೊಬ್ಬರು ಹೇಳ್ತಾ ಇರೋದು ಇಷ್ಟೇ, ಯಾಕಂತ ಹೇಳಿದ್ರೆ ನಾನು ಫಸ್ಟ್ ನಮ್ಮ ಆಡಿಯನ್ಸೇ ಒಂದು ಸೆಲೆಬ್ರಿಟೀಸ್ ಅಂತ ಅನ್ಕೊಂಡೆ. ಅವ್ರದ್ದು ಮಾರ್ನಿಂಗ್ ಶೋ ಏನಿತ್ತು ಒಳ್ಳೆ ಪ್ರತಿಕ್ರಿಯೆ ಸಿಕ್ಕಿದೆ, ಇದರಿಂದ ನಮ್ಗೆ ತುಂಬ ಖುಷಿಯಾಗಿದೆ. ನಾನು ಎಲ್ರಿಗೂ ಕೇಳ್ಕೊಳ್ಳೋದಿಷ್ಟೇ, ಈ ಥರದ್ದು ಒಂದು ಪ್ರಯತ್ನ ಮತ್ತು ಒಂದು ಸೈಂಟಿಫಿಕಲ್ ಈ ಥರದ್ದೊಂದು ಸಿನಿಮಾ ಅಂದರೆ ರೇರ್ ಸಬ್ಜೆಕ್ಟ್ಗಳು ಈ ಥರದ್ದು ಬರುವಂಥದ್ದು. ಈ ಇಡೀ ಸಿನಿಮಾದಲ್ಲಿ ಮೇಡಮ್ ಕಾಣಿಸ್ಕೊಂಡಿರುವಂಥದ್ದು. ಯಾಕಂತ ಹೇಳಿದ್ರೆ ಮೇಡಮ್ಗೂ ಕೂಡ ಅವ್ರ ಕತೆ ಕೇಳಿದಾಗ ಹೇಳಿದ್ದೆ, ಈ ಎಲ್ಲ ಈ ಹಿಂದೆ ನೀವೇನಿದ್ರಿ ಮೇಡಮ್, ಇದಕ್ಕಿಂತ ತುಂಬ ಚೆನ್ನಾಗಿ ಈ ಸಿನಿಮಾದಲ್ಲಿ ನಾನು ತೋರಿಸೋ ಒಂದು ಪ್ರಯತ್ನ ಮಾಡ್ತೀನಿ ಅಂತ ಹೇಳಿ ಅದನ್ನು ಕೂಡ ನಾನು ಇವತ್ತು ಯಾಕಂತ ಹೇಳಿದ್ರೆ ಮೇಡಮ್ ಆಚೆ ಕಡೆ ಬಂದ್ಮೇಲೆ ಅವ್ರು ಹೇಳಿದ್ದೆ, ನೀವೇನು ಹೇಳಿದ್ರಿ ಆ ಮಾತನ್ನ ನಡ್ಕೊಂಡಿದ್ದೀರಾ ಅಂತ ಹೇಳಿದ್ರು. ಸೊ ಹಾಗಾಗಿ ನಾನು ಕೇಳ್ಕೊಳ್ಳೋದಷ್ಟೇ, ಎಲ್ಲರೂ ಈ ನಮ್ಮ Kamaro2 cinema ನೋಡಿ ಮತ್ತೆ ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ಹೇಳಿ ಕೇಳ್ಕೊಳ್ತೀನಿ.
ನ್ಯೂ ಕಮರ್ ಇದೆ ನನ್ನ ಡೆಬ್ಯೂ ಸಿನಿಮಾ ಕನ್ನಡದಲ್ಲಿ. ತುಂಬ ವೇಟ್ ಮಾಡಿದ್ವಿ. And probably after 3 years ಆದಮೇಲೆ ಇವತ್ತು ರಿಲೀಸ್ ಆಗ್ತಿದೆ ಮೂವಿ ಅನ್ನೋದು ತುಂಬ ಖುಷಿ ಆಗ್ತಿದೆ. ಆ್ಯಂಡ್ ಬೆಳಗ್ಗೆ ವೀರೇಶ್ ಸಿನಿಮಾದಲ್ಲಿ ನೋಡಿದಾಗಲೂ ಒಳ್ಳೆ ರೆಸ್ಪಾನ್ಸ್ ಇತ್ತು. ಆ್ಯಂಡ್ ಮೂವಿಯಲ್ಲಿ ತುಂಬ ಮೊಮೆಂಟ್ಸ್ ಇದೆ, ನೀವು ಖಂಡಿತ ಎಂಜಾಯ್ ಮಾಡ್ತೀರಾ. ಸೊ ಎಲ್ಲರೂ ಥಿಯೇಟ್ರಿಗೆ ಬಂದು ಮೂವಿ ನೋಡಿ ಆ್ಯಂಡ್ ಹರಸಿ ಹಾರೈಸಿ ಪ್ರೋತ್ಸಾಹಿಸಿ. Thank you.
ಎಲ್ರಿಗೂ ನಮಸ್ಕಾರ. ನೀವೆಲ್ಲ ಬಂದು ಸಿನಿಮಾ ನೋಡಿದ್ದಕ್ಕೆ thank you so much. ಮೊದಲನೇ ಖುಷಿ ವಿಷಯ ಏನು ಅಂದರೆ, ಬೆಳಿಗ್ಗೆ ವೀರೇಶ್ ಥಿಯೇಟ್ರಲ್ಲಿ ಹೌಸ್ಫುಲ್ ಆಯಿತು ಶೋ. ಈಗಲೂ ಅಷ್ಟೇ, ನಾವು ಇಲ್ಲಿಗೆ ಬರ್ತಾ ಇದ್ದೀವಿ ಅಂತ ಗೊತ್ತಾದ ತಕ್ಷಣ ಸುಮಾರು ಜನ ಬಂದರು ನಮ್ಮ ಜೊತೆ ಸಿನಿಮಾ ನೋಡೋಕ್ಕೆ. ಆ್ಯಂಡ್ ಪ್ರತಿಯೊಬ್ಬರು ರಿಯಾಕ್ಷನ್ ಕೂಡ ತುಂಬ ಚೆನ್ನಾಗಿತ್ತು. ಅಂದರೆ ಎಲ್ಲರೂ ಖುಷಿ ಎಲ್ಲ ಎಲ್ಲ ಹೆದರ್ಕೊಂಡು ಹೋದಂಗಿತ್ತು. ಆ್ಯಂಡ್ ನೀವು ಸಿನಿಮಾ ನೋಡಿದಾಗ ನಿಮ್ಗೆ ಗೊತ್ತಾಗುತ್ತೆ ಪ್ರತಿಯೊಂದು ಕ್ಯಾರೆಕ್ಟರ್ ಕೂಡ ಎಷ್ಟು ಡಿಫ್ರೆಂಟ್ ಇದೆ. ಲೈಕ್ ನಾರ್ಮಲ್ ಸಿನಿಮಾದ ಹೆಂಗೆ ಕಾಣಿಸುತ್ತೆ ಆ ಥರ ಎಲ್ಲ ತುಂಬ ಒಂದೊಂದು ಕ್ಯಾರೆಕ್ಟರು ತುಂಬ ಡಿಫ್ರೆಂಟ್ ಆಗಿದೆ. ಆ್ಯಂಡ್ ಮ್ಯೂಸಿಕ್ ಕೂಡ ತುಂಬ ಚೆನ್ನಾಗಿದೆ. ನೀವೆಲ್ಲರೂ ನಾವು ಹೇಳೋದ್ರಕ್ಕಿಂತ ನೀವು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ನಿಮ್ಮೆಲ್ಲರ ಫೀಡ್ಬ್ಯಾಕ್ಗೋಸ್ಕರ ಕಾಯ್ತಾ ಇರ್ತೀವಿ. ಈ ವೀಕೆಂಡು ದಯವಿಟ್ಟು ವೇಸ್ಟ್ ಮಾಡ್ಕೋಬೇಡಿ, Kamaro2 cinema ನೋಡಿ.
ಮಹೇಶ್ ಅಂತ ನಾವು ಎಲ್ಲೂ ಕೂಡ ನಾವು ಪ್ರಚಾರ ಮಾಡ್ಬೇಕಾದ್ರೆ ನಮ್ಮ ಸಿನಿಮಾದು ಇವ್ರನ್ನ ನಾನು ತೋರಿಸಿರಲಿಲ್ಲ. Because ಯಾಕಂತ ಹೇಳಿ ಇಡೀ ಸಿನಿಮಾದಲ್ಲಿ ತುಂಬ ಇಂಪಾರ್ಟೆಂಟ್ ರೋಲ್ನ ಇವರು ಪ್ಲೇ ಮಾಡಿದ್ರು. ಸೊ ಹಾಗಾಗಿ ನಮ್ಮ ಕರಾವಳಿ ಪ್ರದೇಶದ ಪ್ರತಿಭೆ. ಸೊ ಇವ್ರನ್ನ ಈಗ ಸಿನಿಮಾ ನೋಡಿದ್ಮೇಲೆ ಇವ್ರು ಯಾರು ಅಂತ ಗೊತ್ತಿರುತ್ತೆ. ಹಾಗಾಗಿ ಈಗ ಫಸ್ಟ್ ಟೈಮ್ ಇವರು ನಮ್ಮ ಸಿನಿಮಾ ಪರ್ಫಾರ್ಮೆನ್ಸ್ ವೈಸ್ ಕೂಡ ತುಂಬ ಒಳ್ಳೆ ಎಲ್ಲರೂ ಮೆಚ್ಚುಗೆಯನ್ನು ಗಳಿಸ್ಕೊಂಡಿದ್ದಾರೆ. ಮಹೇಶ್ ಅಂತ ಹೇಳಿ ಮಾತಾಡಬೇಕು.
ಮೊದಲನೇದಾಗಿ ನಾನು ಪರಮೇಶ್ ಸರ್ಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಫಸ್ಟ್ ಸಿನಿಮಾ ನಾನು ಮಾಮೂಟಿ ಅಂಗಡಿಯಿಂದ ಆ್ಯಸ್ ಎ ಹೀರೋ ಆಗಿ ಮಾಡಿದ್ದೀನಿ. ಅದಾದಮೇಲೆ ಒಂದು ನಾಲ್ಕು ಸಿನಿಮಾದಲ್ಲಿ ಹೀರೋ ಆಗಿ ಮಾಡಿದ್ದೀನಿ. ಇದು ಫಸ್ಟ್ ಟೈಮ್ ಒಂದು ನೆಗೆಟಿವ್ ರೋಲನ್ನು ಪ್ಲೇ ಮಾಡಿದ್ದೀನಿ ಇದರಲ್ಲಿ. ಸೊ ಆಡಿಯನ್ಸ್ ಏನಂತಂದರೆ, ಹೊರಗಡೆ ಬಂದ ಮೇಲೆ ಮಾಣಿ ಮಾಣಿ ಅಂತ ಕರೆಯೋಕ್ಕೆ ಶುರು ಮಾಡಿದ್ದಾರೆ. Because ಆ ಕ್ಯಾರೆಕ್ಟರ್ ತುಂಬ ಇಂಪ್ಯಾಕ್ಟ್ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ದಯವಿಟ್ಟು ಎಲ್ಲ ಪ್ರೇಕ್ಷಕರು ಬಂದು ಸಿನಿಮಾನ ನೋಡಿ, ನಮ್ಮಂಥ ಪುಟ್ಟ ಕಲಾವಿದರನ್ನು ಬೆಳೆಸಿ. Thank you.
ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ಲಾರನ್ನೂ. ನನಗೆ ಪ್ರೆಸ್ ಮೀಡಿಯಾಯಿಂದ ಇರ್ಬೋದು, ಆಮೇಲೆ ಸೋಷಿಯಲ್ ಮೀಡಿಯಾಯಿಂದ ಇರ್ಬೋದು, ಪ್ರತಿಯೊಂದನ್ನು ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ. ಆಡಿಯನ್ಸನ್ನು ಅದೇ ರೀತಿ ಸಪೋರ್ಟ್ ಮಾಡ್ತಾ ಇದ್ದಾರೆ. Thank you. As a producer ನಾನು ಪ್ರತಿಯೊಬ್ಬರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
Thank you so much, thank you so much. ಎಲ್ಲರೂ ಪ್ಲೀಸ್ ಸಪೋರ್ಟ್ ಮಾಡಿ. ಇದು ಪ್ರಿಯಾಂಕಾ ಮ್ಯಾಮ್ ನಾನು ಫಸ್ಟ್ ಟೈಮ್ ಡಿಸೈನಿಂಗ್ ಮಾಡಿರೋದು. ಎಲ್ಲರಿಗೂ ಇಷ್ಟ ಆಗುತ್ತೆ ಅನಿಸುತ್ತೆ. Thank you. Support ಮಾಡಿ. ಕಮರೊಟ್ಟು 2 ನೋಡಿ. It is very interesting movie.